ನನ್ನ ಶಾಪ್ ಓಪ್ನಿಂಗ್ ನಿನ್ನೆ ಆಯ್ತು. ಸೊ ಮಷಿನ್ಗಳನ್ನ ನೋಡ್ಬೋದು, ಎಲ್ಲ ಮಷಿನ್ಗಳು ಹೊಸ ಮಷಿನ್ನೇ. ಇದೇನು ನೋಡ್ಲಿಕ್ಕತ್ತಿರಲ್ಲ. ಈ ಮಷಿನ್ಗೆ ನಾನು ಎಷ್ಟು ರೇಟ್ನ ಕೊಟ್ಟೆ, ಭಾಳ ಹೆವಿ ಮಷಿನ್ ಅದ. ಬಟ್ ಸ್ಟಿಚಿಂಗ್ ಮಾಡೋರಿಗೆ ಅಂದರೆ ಹೆವಿ ಯಾರು ಸ್ಟಿಚ್ ಮಾಡ್ತಿರ್ತಾರಲ್ಲ ಅದಕ್ಕೆ ಯೂಸ್ ಆಗ್ತದೇನಂತ ಕೇಳಿದ್ರು ಮೊನ್ನೆ ಒಬ್ರು, ಅದ್ರ ಬಗ್ಗೆ ಎಲ್ಲ ಹೇಳ್ತೇನೆ. ಇದೊಂದು ಮಷಿನ್ ತೊಗೊಂಡೇನಿ. ಮತ್ತು ಸೌಂಡ್ ಗಾಡಿ ಭಾಳ ಅದ ಇಲ್ಲಿ ವೆಹಿಕಲ್ದು, ಯಾಕಂದ್ರೆ ನಮ್ಮದು ಶಾಪ್ ಮುಂದ್ಗಡೆ ಫುಲ್ ಭಾಳ ಗಾಡಿ ಅಡ್ಡಾಡ್ತಾವ. ಇದು ಒಂದು ಓವರ್ಲಾಕ್ ಮಷಿನ್. ನಾವು ಬ್ಲೌಸ್ಗಳಿಗೆ ಏನು ಫಿನಿಶಿಂಗ್ ಚಲೋ ಕಾಣ್ಬೇಕಂತ ಹೇಳಿ ನಾವು ಹಾಕ್ತೇವಲ್ಲ, ಓವರ್ಲಾಕ್ ಮಷಿನೂ ಹೊಸ ತೊಗೊಂಡಿರೋದು ನಾನೀಗ. ಮತ್ತು ಇದೊಂದು ಇದೇನದಲ್ಲ ನಮ್ಗೆ ಜಿಗ್ಜ್ಯಾಗ್ ಮಾಡಲಿಕ್ಕೆ ಮತ್ತು ಪಿಕೋ ಫಾಲ್ ಪಿಕೋ ಮಾಡಲಿಕ್ಕೆ ಆಲ್ಮೋಸ್ಟ್ ಆಗಿ ಪಿಕೋ ಮಾಡೋಕೆ ನೋಡಿಲಿ ಇದ್ರದ್ದು ಫೋಟೋ ಚೇಂಜ್ ಅದ. ಸಿಕ್ಕಾಪಟ್ಟೆ ವೆಹಿಕಲ್ಸ್ ಎಲ್ಲ ಓಡಾಡ್ತಾವೆ, ಭಾಳ ಸೌಂಡ್ ಆಗ್ತದೆ ಇಲ್ಲಿ. ಈ ಥರ ಸೆಟ್ಟಿಂಗ್ನ ಮಾಡ್ಕೊಂಡೀನಿ. ಅಲ್ಲಿ ಏನಾದರೂ ಬ್ಲೌಸ್ ಬಟ್ಟೆ ಏನಾದರೂ ಕೊಟ್ರಂದ್ರೆ ಹೊಲ್ ನಾನು ಇಟ್ಕೊಳ್ಳಿಕ್ಕೆ ಅಂತ ಹೇಳಿ ಒಂದು ರ್ಯಾಕ್ನು ಇತ್ತು ಮನೆ ಒಳಗಿದ್ದು, ಏನು ನಾನು ಹೊಸದೇನು ತೊಗೊಂಡಿಲ್ಲ. ಇದಕ್ಕೆ ಏನೇನೆಲ್ಲ ನಾನು ಅಮೌಂಟನ್ನು ಹಾಕಿದೆ ಕಂಪ್ಲೀಟಾಗಿ ಶಾಪಿಗೆ ನಂದು ಎಷ್ಟು ಅಮೌಂಟ್ ಬೇಕಾಯ್ತು, ಯಾರಾದರೂ ಶಾಪ್ ಹಾಕಬೇಕು ಅನ್ನೋರ್ನು ಕೇಳಿದರು ಮೊನ್ನೆ ಒಬ್ಬರು, ಇಂಟ್ರೆಸ್ಟ್ ಐತಿ ಶಾಪ್ ಹಾಕಲಿಕ್ಕೆ, ಎಷ್ಟೆಷ್ಟೆಲ್ಲ ನೀವು ದುಡ್ಡನ್ನ ಹಾಕಿದ್ರಿ, ಎಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಆಯ್ತು ಅಂತ ಹೇಳಿ ಇವತ್ತು ಹೇಳ್ತೇನೆ ನೋಡ್ರಿ. ಹೆಂಗಿದ್ರೆ ಬರೀ ತಡ ಮಾಡೋದು ಬೇಡ, ಇವತ್ತು ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇದನ್ನು ನೋಡತ್ತಿರಲ್ಲ ಎಲೆಕ್ಟ್ರಿಕ್ ಮಷಿನ್, ಭಾಳ ಹೆವಿ ಮಷಿನ್ ಇದು. ಅಂದರೆ ನೀವು ಬಹಳ ಸ್ಟಿಚ್ ಮಾಡ್ತೀರಿ, ಸಿಕ್ಕಾಪಟ್ಟೆ ಬರ್ಲಿಕ್ಕತ್ತಾವ, ಕಮರ್ಷಿಯಲ್ ಪರ್ಪಸ್ ಅಂದರೆ ಈ ಮಷಿನ್ನ ತೊಗೋಬೋದು. ಸ್ವಲ್ಪ ನಿಮಗೇನಾದರೂ ಈಗ ಸ್ಟಾರ್ಟಿಂಗ್ ಗೊತ್ತೇ ಇಲ್ಲ ಇದ್ರ ಬಗ್ಗೆ, ಸ್ವಲ್ಪ ಸೆಟ್ಟಿಂಗ್ಸ್ ಅಂತ ಇರ್ತಾವೆ ಹೆಚ್ಚಿಗೆ ಮಾಡ್ಕೊಳ್ಳಿಕ್ಕೆ. ನಿಮ್ಗೆ ಸ್ಪೀಡ್ ಜಾಸ್ತಿ ಬೇಕು ಕಡಿಮೆ ಬೇಕಂದರೆ ಇದು ಹೆಚ್ಚು ಕಡಿಮೆ ಮಾಡ್ಕೊಳ್ಳಿಕ್ಕೂ ಇದ್ರಾಗ ಸೆಟ್ಟಿಂಗ್ ಇರ್ತದೆ. ಮತ್ತೇನಂದ್ರೆ ಇದು ನಮ್ಗೆ ಹಿಂದೆ ಮುಂದೆ ಹೋಗಲಿಕ್ಕೆ, ಫಿನಿಶಿಂಗ್ ಮಾಡುವಾಗ ಹಿಂದೆ ಮುಂದೆ ಏನು ತೊಗೋತೀವಲ್ಲ ಅದ್ರ ಒಂದು ಫಿನಿಶಿಂಗ್ ಮಾಡಲಿಕ್ಕೆ. ಮತ್ತು ಇಲ್ಲಿ ದಾರ ಹಾಕ್ಲಿಕ್ಕೆಲ್ಲ ಕೊಟ್ಟಾನ ನೋಡ್ಬೇಕು, ನೋಡಿ ನೋಡ್ಲಿಕತ್ತೀರಿ, ಸಾರಿ. ಭಾಳ ಇಷ್ಟ ಆಗಿತ್ತು ಮಷಿನ್, ಭಾಳ ದಿನದಿಂದ ಆಸೆ ಇತ್ತು ತೊಗೋಬೇಕು ತೊಗೋಬೇಕಂತ ಹೇಳಿ. ಅದ್ರ ದುಡ್ಡು ನೋಡಿದ್ದೆ ಫಸ್ಟ್, ಯಾಕಂದ್ರೆ ಅವಾಗೆಲ್ಲ ರೇಟ್ ನಾನು ನೋಡಿದಾಗ ಸಿಕ್ಕಾಪಟ್ಟೆ ರೇಟ್ ಇತ್ತು, ಟ್ವೆಂಟಿ ಫೈವ್ ಮೇಲೆ ಇತ್ತು ಸ್ಟಾರ್ಟಿಂಗೆಲ್ಲ ಬಂದಾಗ. ಈಗ ಸ್ವಲ್ಪ ಕಡಿಮೆ ಆಗ್ಯಾವ ಏನೋ ಸ್ವಲ್ಪ ಜಿ ಎಸ್ ಟಿದು ಅದು ಇದು ಅಂತ ಕೇ ಹೇಳಿ ರೇಟ್ ಕಡಿಮೆ ಆಗಿದ್ದಕ್ಕೆ ಈ ಮಷಿನ್ ರೇಟ್ ಏನದಲ್ಲ ಅದು ಭಾಳ ಕಡಿಮೆ ಆಗ್ಯದ. ಇನ್ನು ಮತ್ತು ಈಗೇನು ನೋಡತ್ತಿರಲ್ಲ, ಇದು ಓವರ್ಲಾಕ್ ಮಷಿನ್. ಈ ಮಷಿನ್ನ ಬ್ಲೌಸ್ಗಳ ಎಂಡ್ ಒಳಗೇನು ಕೊಡ್ತಾರಲ್ಲ ಫಿನಿಶಿಂಗ್ ಚಂದ ಕಾಣಲಿ, ಯಾಕಂದ್ರೆ ನಾವು ಶಾಪ್ ಮಾಡೇವಿ ಅಂದರೆ ಕಂಪಲ್ಸರಿ ನಮ್ಗೆ ಬೇಕಾ ಬೇಕು. ಶಾಪ್ ಮಾಡೀವಿ ನಾವು ಹೆಂಗೆ ಬೇಕಂಗೆ ಹೊಲ್ದು ಕೊಡ್ತೀವಿ ಅಂದ್ರೆ ಯಾರೂ ಇಲ್ಲಿ ಕಸ್ಟಮರ್ಸ್ ಬಂದು ತೊಗೊಳಂಗಿಲ್ಲ, ಇದನ್ನ ತಲೆ ಒಳಗೆ ಇಟ್ಕೋರಿ.
ಇಷ್ಟಂತೂ ನಿಮ್ಗೆ ಮಿನಿಮಮ್ ಮಷಿನ್ಗಳು ಬೇಕಾ ಬೇಕಿದ್ದು basic needs tailoring shop open ಮಾಡ್ತೀರಂದ್ರೆ ಒಂದು ಓವರ್ಲಾಕ್ ಮಷಿನ್. ಇದು ಜಿಗ್ಜಾಗ್ ಮಷಿನ್ ಅಲ್ಲ, ಮತ್ತಿದು ಪಿಕೋದು ಮಾಡಂಗಿಲ್ಲ, ಓವರ್ಲಾಕ್ ಮಾಡ್ತದೆ. ಇನ್ನು ಇದು ಸ್ಟಿಚಿಂಗ್ ಮಷಿನ್. ಮತ್ತು ಇಲ್ಲದ ನೋಡ್ರಿ, ಇದು ಜಿಗ್ಜಾಗ್ ಮಷಿನ್. ಇದು ಮನೆಯೊಳಗೆ ಇತ್ತು ನಂದನ. ಲಾಸ್ಟ್ ಟೈಮ್ ಒಂದು ವಿಡಿಯೋನು ಹಾಕಿದ್ದೆ ನಾನು ನಿಮ್ಗೆ. ಇದ್ರೊಳಗೆ ಸ್ವಲ್ಪ ಸಣ್ಣದಾಗಿ ಬೇಸಿಕ್ ಒಂದು ಫಿನಿಶಿಂಗಿಗೋಸ್ಕರ ಎಂಬ್ರಾಯ್ಡ್ರಿನೂ ಮಾಡ್ಬೋದು ಅಂತ ಹೇಳಿ. ಬಟ್ ನನಗಿದೇ ಹೋಗಲಿಕ್ಕೆ ಬರಲಿಕ್ಕೆ ಸ್ಟಿಚಿಂಗು ಮಾಡ್ತೈತೆ, ಹಾಗಾಗಿ ನಾನು ಬೇರೆ ಏನು ತೊಗೊಂಡು ಬಂದಿಲ್ಲ. ಭಾಳ ಬರ್ಲಿಕ್ಕತ್ವ ಅಂತ, ಬಟ್ ಇದನ್ನು ನಾನು ಚೇಂಜ್ ಮಾಡಬೇಕಾಗ್ತೈತಿ. ಈಗ ಇನ್ವೆಸ್ಟ್ಮೆಂಟ್ ಸಿಕ್ಕಾಪಟ್ಟೆ ಆತಂತ ಹೇಳಿ ನಾನು ಇದನ್ನ ಕಂಟಿನ್ಯೂ ಮಾಡೇನಿ. ಈಗ ನೀವೇನು ಈ ಮಷಿನ್ ನೋಡಾತ್ತಿಲ್ಲ, ಈ ಮಷಿನಿಗೆ ನಾನು ಎಷ್ಟು ತೊಗೊಂಡೆ ಅಂತ ಕೇಳಿದ್ರಿ. ಸ್ಟಾರ್ಟಿಂಗ್ ಬಂದಾಗ ನನ್ನ ಫ್ರೆಂಡೆಲ್ಲ ತೊಗೊಂಡಾಗ ಈ ಮಷಿನ್ ಹೆಸರು ನೋಡಾತ್ತಿಲ್ಲ ಇಲ್ಲಿ, Jack twenty five, sorry five F, twenty five ಅಲ್ಲ, ಇದು ಫೈವ್ ಎಫ್ ಅದ. ಇದೇ ವರ್ಷನ್ನ ತೊಗೊಳ್ರಿ. ಕೆಳಗಡೆ ಇದು ನಮ್ಗೆ ಪೆಡಲ್ ಪೆಡ್ಲಿಂಗ್ ಮಾಡಲಿಕ್ಕೆ, ಇದೇನದಲ್ಲ ನಮ್ಗೆ ಗೂಡ ಸರಿಸ್ಲಿಕ್ಕೆ ಮಾಡಲಿಕ್ಕೆ ಫುಟ್ದ ಸರಿಸ್ಕೊಳ್ಳಿಕ್ಕೆ ಅವರು ಕಾಲಾಗ ಕೊಟ್ಟಿರ್ತಾರೆ. ಹಿಂಗಿರ್ತದೆ ಮಷಿನ್. ಇದಕ್ಕೆ ನಾನು ಕೊಟ್ಟಿದ್ದು twenty two thousand five hundred. But ಯಾವುದೂ ಈಗ ತೊಗೊಂಡು ಬಂದವ್ರು ಹಾಕಲಿಕ್ಕೆ ಡೆಲಿವರಿ ಚಾರ್ಜ್ ಏನಿಲ್ಲ. ಅದು ಬಿಟ್ಟು ಈ ಮಷಿನಿಗೆ ನಾನು ಕೊಟ್ಟಿದ್ದು twenty five sorry twenty two thousand five hundred. Okay, clear ಆಯ್ತಲ್ಲ? ನನ್ನ ಫ್ರೆಂಡ ತೊಗೊಂಡಾಗ ಟ್ವೆಂಟಿ ಫೈವ್ ಇತ್ತು, ನನಗೆ ಟ್ವೆಂಟಿ ಟೂ ಆ್ಯಂಡ್ ಹಾಫ್ ಸಿಕ್ಕೈತಂದ್ರೆ ಖುಷಿ ಆಯ್ತು. ಹೆವಿ ಕೆಲಸ ಮಾಡ್ತದೆ, ಹಂಗಷ್ಟು ಸ್ಮೂತ್ ಅಂದ್ರೆ ಅಷ್ಟು ಸ್ಮೂತ್ ಐತಿ. ಇವತ್ತು ಯಾಕೆ ಈ ವಿಡಿಯೋ ಮಾಡಿದೆ ಅಂದ್ರೆ, ಮೊನ್ನೆ ಕೇಳಿದ್ರೆ ಬಟ್ ನಮಗೆ ಸ್ಟಿಚಿಂಗ್ ಮಾಡೋಕೆ ಬರೋಂಗಿಲ್ಲ, ಬಿಗಿನರ್ಸ್ ತೊಗೋಬೇಕು ಬೇಡ ಅಂತ ಹೇಳಿ. ಬಿಗಿನರ್ಸಿಗೆ ಬೇಕಿದ್ರೆ ನಾನು ನಿಮ್ಗೆ ಟ್ರೈನಿಂಗು ಕೊಡ್ತೇನೆ. ಅಂದ್ರೆ ಇದ್ರ ಇದ್ರೊಳಗೆ ಬೇಸಿಕ್ಕಾಗಿ ಹೆಂಗೆ ಸ್ಟಿಚ್ ಮಾಡ್ಬೋದು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋ ಒಳಗೆ ನಾನು ನಿಮ್ಗೆ ಬೇಕಂದ್ರೆ ನೀವು ಹಾಕ್ರಿ, ಇದನ್ನು ಹೆಂಗೆ ನಾವು ಆಪ್ರೇಟ್ ಮಾಡೋದು ಅಂತ ಕೇಳಿದ್ರಿ ಅಂದರೆ, ಇದನ್ನು ಫಾಸ್ಟಾಗಿ ಹೆಂಗೆ ತೊಗೊಳ್ಳೋದು, ಹೆಂಗೆ ಮೂವ್ ಮಾಡೋದು ಅನ್ನೋ ವಿಡಿಯೋ ಬೇಕಂದ್ರೆ ಹೇಳ್ರಿ, ನಾನು ನೆಕ್ಸ್ಟ್ ವಿಡಿಯೋ ಒಳಗೆ ಅದನ್ನು ಹಾಕ್ತೀನಿ. ಬಟ್ ಭಾಳ ಚಲೋ ಅದ. ನೀವು ಕಮರ್ಷಿಯಲ್ ಪರ್ಪಸ್ ಏನಾದರೂ ಶಾಪ್ ಹಾಕಿ ಮನೆ ಒಳಗೂ ಭಾಳ ಸ್ಟಿಚ್ ಮಾಡ್ತೀರಿ ಅಂತ ತೊಗೋರಿ, ಸೂಪರ್ ಮಷಿನ್ ಇದು, ಖರೇನ ಹೇಳತ್ತೀನಿ. ಇನ್ನು ಈ ಮಷಿನೇ ನೋಡಾತಿರಲ್ಲ, ಓವರ್ಲಾಕ್ ಮಷಿನ್. ಇದು ಮೂರು ಥ್ರೆಡ್ಡಿಂದ ಓವರ್ಲಾಕ್ ಮಷಿನ್ ಅದ. ಎಲ್ಲ ಅವರ ಸೆಟ್ಟಿಂಗ್ ಮಾಡಿ ಕೊಟ್ಟು ಹೋಗ್ಬಿಡ್ತಾರೆ. ಇದಕ್ಕೆ ನಾವು ಬ್ಲೌಸ್ಗೆ ಹೇಳೇನಿಲ್ಲ, ಸ್ವಲ್ಪ ಓವರ್ಲಾಕ್ ಚಂದ ಇರಲಿ, ಫಿನಿಶಿಂಗ್ ಚಂದ ಇರಲಿ ಅಂತ ತೊಗೊಂಡಿದ್ದೆ. ಬಟ್ ನಾವು ಅಂಗಡಿ ಮಾಡೇವಿ ಅಂತಂದ್ರೆ ತೊಗೊಳ್ಳೋದು ಬೆಟ್ರ್. ಹಂಗೆ ನಾವು ಸ್ಟಿಚ್ ಮಾಡಿಕೊಟ್ವಿ ಅಂದ್ರೆ ಅವ್ರ ಮನಸ್ಸು ಉಳಿಯಂಗಿಲ್ಲ, ಚಲೋ ಇರಂಗಿಲ್ಲ, ಇವ್ರ ಇವ್ರ ಫಿನಿಶಿಂಗು ಸರಿ ಇಲ್ಲ. ಒಂದು ಸರಿ ನೀವು ಕಸ್ಟಮರ್ನೇನು ತಲೆ ಕೆಡಿಸ್ಬಿಟ್ರಿ ಅಂದ್ರೆ ಅವ್ರು ಇನ್ನೊಂದು ಸರಿ ಕಾಲ ಇಡಂಗಿಲ್ಲ. ಅದಕ್ಕೆ ಫಿನಿಶಿಂಗ್ ಸರಿ ಕೊಟ್ಟು ನೀವು ಕೊಡಿರಿ, ದುಡ್ಡನ್ನ ತೊಗೋರಿ. ಹಂಗೆ ಈ ಮಷಿನಿಗೆ ನಾನು ಆರೂವರೆ ಸಾವಿರ ಕೊಟ್ಟೆ. ಅವನು ಏಳು ಸಾವಿರ ಹೇಳಿದ್ದ ಸೆವೆನ್ ತೌಸಂಡ್ಗೆ, six thousand eight hundred sorry six thousand eight hundred ಇದಕ್ಕೆ ಕೊಟ್ಟಿದ್ದು ರೇಟ್. ಇದಕ್ಕೆ ಸಿಕ್ಸ್ ತೌಸಂಡ್ ಏಯ್ಟ್ ಹಂಡ್ರೆಡು, ಇದಕ್ಕೆ twenty two thousand five hundred. ಇನ್ನು ಇಲ್ಲೇ ನೋಡಾತಿಲ್ಲ, ಇದು ಜಿಗ್ಜಾಗ್ ಮಷಿನ್. ಇದ್ರ ಬಗ್ಗೆ ಅಂತೂ ಹೇಳಿ ನಾನು. ಸಿಂಗರ್ ಇದು ನಾನು ಆನ್ಲೈನ್ ಫ್ಲಿಪ್ಕಾರ್ಟ್ನಾಗ ತೊಗೊಂಡಿದ್ದು.
ಫ್ಲಿಪ್ಕಾರ್ಟ್ನಾಗ ನಾನು ಈ ಮಷೀನಿಗೆ ಎಷ್ಟು ಎಂಟನೇ ಎಂಟೂವರೆ ಸಾವಿರ ಕೊಟ್ಟೆ ಕಾಣಿಸ್ತದೆ. ಭಾಳ ವರ್ಷ ಆಯ್ತು ನಾನು ತೊಗೊಂಡದನ್ನು. ಬಟ್ ಇನ್ನೂ ಚಲೋ ಅದ. ಇನ್ನೂವರ್ಗೆ ಅದು ನಾನು ಜಿಗ್ಜ್ಯಾಗ್ ಮಾಡ್ತದೆ. ಮತ್ತು ಸಾರಿ ಫಾಲ್ ಹಚ್ಬೇಕು ಮಾಡ್ಬೇಕಂದ್ರೆ ಪಿಕೋ ಫಾಲ್ ಎರಡೂ ಆ ಮಷಿನ್ ಕೆಲಸ ಮಾಡ್ತದೆ. ಸೊ ನೋಡಿದ್ರಲ್ಲ, ಇವತ್ತು ಇಷ್ಟೆಲ್ಲ ತಿಳ್ಕೊಂಡ್ರಿ. Then ಇನ್ನೂ ಒಂದು ಏನಂದ್ರೆ, ಈ ಶಾಪ್ಗೆ ನಾನು ಎಷ್ಟೆಲ್ಲ ಅಡ್ವಾನ್ಸ್ನ ಕೊಟ್ಟೆ ಅನ್ನೋದೊಂದು. ಓಕೆ, ಮಷಿನಿನ ದುಡ್ಡಾತು, ಮತ್ತೇನು ಇನ್ವೆಸ್ಟ್ಮೆಂಟ್ ಐತೆ ಅನ್ನೋದು ನೋಡೋಣ. ಹಾಗಿದ್ರೆ ಈ ಒಂದು ಶಾಪಿಗೆ ನಾನು ಅಡ್ವಾನ್ಸ್ ಅಂತ ಹೇಳಿ ಅವರು ತರ್ಟಿ ತೌಸಂಡ್ ಹೇಳಿದರು. ತರ್ಟಿ ತೌಸಂಡ್ ಹೇಳಿದ್ರೆ ನಾನು ಇಪ್ಪತ್ತೈದು ಸಾವಿರ, ಟ್ವೆಂಟಿ ಫೈವ್ ತೌಸಂಡ್ ಇದಕ್ಕೆ ಅಡ್ವಾನ್ಸನ್ನ ಕೊಟ್ಟೆ. ಮತ್ತು ರೆಂಟ್ ಅದ್ರದ್ದೆಲ್ಲ ಮತ್ತು ಒಂದು ತಿಂಗಳಿಗಂತ ನಾವು ತೆಗಿಲೇಬೇಕಲ್ಲ. ತಿಂಗಳಂದ ಕೂಡಲೇ ಇಷ್ಟು ಲಘು ಬಂದುಬಿಡ್ತದೆ. ಅದು ಸ್ವಲ್ಪ ತಲೆನೋವು ನನಗೆ, ಹೆಂಗಪ್ಪ ಮುಂದಿನ ರೆಂಟ್ ತೆಗಿಯೋದು ಹೆಂಗೆ? ಯಾಕಂದ್ರೆ ನಾವು ಹಾಕಿದ ಕೂಡಲೇ ಕಸ್ಟಮರ್ ಯಾರೂ ಬಂದು ನಿಮ್ಗೆ ಹಂಗೆ ಕೊಟ್ಬಿಡಂಗಿಲ್ಲ ತೊಗೋರಿ ಅಂಥೇಳಿ. ನಿನ್ನೆ ಹಾಕೇನಿ ನೋಡಿ ನಾನು ಈ ಒಂದು ಶಾಪ್. ಇಲ್ಲಿ ಗೇಟ್ ಕೊಟ್ಟಾರ, ಎಂಟ್ರೆನ್ಸ್ಗೆ ಸೇಫ್ಟಿನೂ ಅದ. ಓಕೆ, ಈ ಥರ ಎಲ್ಲ ಇಟ್ಕೊಂಡೇನಿ. ಈ ಟೇಬಲ್ ನಾನು ಕಟ್ಟಿಂಗ್ ಮಾಡಲಿಕ್ಕೋಸ್ಕರ ಹಾಕಿರೋದು. ನೋಡಿದ್ರಲ್ಲ, ಇಷ್ಟಂತೆಲ್ಲ ಮಾಡ್ಕೊಂಡೇನಿ. ಅಡ್ವಾನ್ಸ್ ಆಯ್ತು, ಮಷಿನಿಗೆ ಇಷ್ಟೆಲ್ಲ ದುಡ್ಡು ಕೊಟ್ಟಿದ್ದಾಯ್ತು, ಬಾಡಿಗೆ ಗೀಡ್ಗಿ ಹೇಗೆಲ್ಲ ಸಂಭಾಳಿಸೋದು ಅಂತ ಅನ್ನೋದು ಸ್ವಲ್ಪ ನಮ್ಗೆ ತ್ರಾಸು ಅನ್ನಿಸ್ತೈತಿ ಸ್ಟಾರ್ಟಿಂಗ್ ಒಳಗೆ. ಯಾಕಂದ್ರೆ ಕಸ್ಟಮರ್ ಕೈ ಕೂಡಬೇಕು, ಮಾಡಬೇಕು, ಒಂದು ಯಾರಾದರೂ ಈಗ ನಮಗೂ ಮಾಡ್ಬೇಕು ರೀ ಅನ್ನೋದು ಅದ. ಇಷ್ಟೆಲ್ಲ ಹೇಳೇನಿ ನೋಡಿರಿ ನಿಮ್ಗೆ ಹೆಂಗೆ ಅನ್ನಿಸ್ತದ. ಬಟ್ ಇನ್ನೂ ಒಂದು ಏನಂದ್ರೆ, ದಿ ಜೀವನದೊಳಗೆ ಏನಾದರೂ ಒಂದು ಸಾಧನೆ ಆಗ್ಬೇಕಂದ್ರೆ ಧೈರ್ಯ ಮಾಡ್ಬೇಕು. ಏನು ಕೈ ಸುಟ್ಕೋತೇವೋ ಒಳ್ಳೇದಾಗ್ತೈತೋ ಅದು ಸೆಕೆಂಡ್ರಿ. ಈ ಒಂದು ಬಿಸ್ನೆಸ್ ಹತ್ತು ನಾವು ಈ ಒಂದು ಬಿಸ್ನೆಸ್ ಕೈಗೆ ಹತ್ತಬೇಕಂದ್ರೆ ನಮ್ಗೇನಿಲ್ಲ ಅಂದರೂ ಒಂದು ವರ್ಷ ಕಡಿಮೆ ಅಂದ್ರೆ ಒಂದು ವರ್ಷ ಬೇಕು. ಓಕೆ, ಬರ್ತಾರೆ ಕಸ್ಟಮರ್, ಆದರೂ ನಿನ್ನೆಯಿಂದ ಬರಾತ್ತಾರ, ಸೀರೆ ಪಿಕೋ ಮಾಡ್ತೀರೇನೋ, ಫಾಲ್ ಮಾಡ್ತೀರೇನೋ, ಎಂಬ್ರಾಯ್ಡ್ರಿ ಮಾಡ್ತೀನಿ ಅಂತ ಕೇಳಾತ್ತಾರ. ಹಿಂಗೆ ಟೈಮ್ ಹಿಡೀತದ. ಓಕೆ, ಡೇ ಬೈ ಡೇ ಅಂತ ಹೇಳಂಗಿಲ್ಲ, ಇಯರ್ ಬೈ ಇಯರ್ ಟೈಮ್ ಹಿಡೀತಾ ಹೋಗ್ತದೆ. ಒಂದು ಸಲ ನಿಮ್ಗೆ ಅವ್ರು ಸೆಟ್ ಆಗಿಬಿಟ್ರಂದ್ರೆ ನೀವು ಎಲ್ಲಿ ಹೋದರೂ ಬಿಡಂಗಿಲ್ಲ ಅವ್ರ ಕಸ್ಟಮರ್ಸ್, ಅವ್ರು ನಿಮಗೆ ಹುಡುಕ್ಕೊಂಡು ಬಂದು ಹಾಕ್ತಾರೆ. ಹಿಂಗಿರ್ತದೆ ಬಿಸ್ನೆಸ್. ಫಸ್ಟ್ ನಿಮ್ಗೆ ಕಮ್ಯುನಿಕೇಷನ್ ಸ್ಕಿಲ್ಸ್ ಇರ್ಬೇಕು. ಅವ್ರ ಜೊತೆ ಮಾತಾಡೋದು ಹೆಂಗೆ, ಅವ್ರು ಹೆಂಗೆ ನಮ್ಮ ಜೊತೆ ಬಿಹೇವ್ ಮಾಡ್ತಾರೆ, ನಾವು ಅವ್ರ ಜೊತೆ ಹೆಂಗೆ ಬಿಹೇವ್ ಮಾಡ್ಬೇಕು, ಅವ್ರ ಜೊತೆ ಹೆಂಗೆ ಇರ್ಬೇಕು. ಹರ್ಕೊಳ್ಳಿಕ್ಕಾಗಂಗಿಲ್ಲ ಬಂದ ಕೂಡಲೇ ಹಿಂಗಾಗೈತಿ ಹಂಗಾಗೈತಿ ಅಂದ್ರೆ ಅದನ್ನ ತಾಳ್ಮೆಯಿಂದ ತೊಗೋಬೇಕಾಕೈತಿ. ಅವ್ರ ಜೊತೆ ಜಗಳ ಮಾಡಿದ್ವಿ, ಹಿಂಗಾಗ್ಯದ ಹಂಗಾಗ್ಯದ ಅಂತಂತಿರಲ್ಲ ಅಂತ ಹೇಳಿ ಅಂದ್ವಿ ಅಂದ್ರೆ ಮುಗ್ದ ಹೋದ ಕತಿ, ಸೀದಾ ಮನ್ಯಾಗ ಕುತ್ಕೊಂಡ್ಬಿಡೋದು ಆಗ್ತದೆ. ಅದಕ್ಕೆ ಹೇಳತ್ತೀನಿ, ಈ ಒಂದು ಬಿಸ್ನೆಸ್ಸಿಗೆ ತಾಳ್ಮೆ ಭಾಳ ಬೇಕು.
ನೋಡಿರಿ, ಯಾರೆಲ್ಲ ನಾನು ಈ ಬಿಸ್ನೆಸ್ ಮಾಡಬೇಕು, ನನಗೂ ಸ್ಟಾರ್ಟಪ್ ಮಾಡಲಿಕ್ಕೆ ಧೈರ್ಯ ಬರವಲ್ತ್ರಿ ಮೇಡಮ್ಮ, ಇದಕ್ಕೆ ಎಷ್ಟೆಷ್ಟೆಲ್ಲ ಅಮೌಂಟ್ ಹಾಕಿದ್ರಿ, ಯಾವ ಮಷಿನ್ ತೊಗೊಂಡ್ರಿ, ಅದಕ್ಕೆ ಎಷ್ಟು ದುಡ್ಡು ಬೇಕು ಅಂತ ಕೇಳಿದ್ರಲ್ಲ, ಅದಕ್ಕೆ ಇವತ್ತು ಈ ಒಂದು ವೀಡಿಯೋನ ಮಾಡಿದೆ. ಬಂದು ನಿನ್ನೆ ಸ್ಟಾರ್ಟ್ ಮಾಡೀನಿ, ನಿನ್ನೆ ಓಪ್ನಿಂಗ್ ಮಾಡಿದೆ. ಇವತ್ತು ಕೂತೇನಿ, ಕಸ್ಟಮರ್ನ ವೇಟ್ ಮಾಡಬೇಕಾಕೈತಿ. ಬಟ್ ಮನ್ಯಾಗ ಬ್ಲೌಸ್ ಅದಾವ, ನನಗೆ ಸುಸ್ತಾಗ್ಬಿಟ್ಟೈತೆ. ಒಂದು ವಾರ ಆತು ನಾನು ಓಡಾಡ್ಲಿಕತ್ತ. ನೋಡ್ರಿ, ಇಲ್ಲಿ ಬಸ್ಸೂ ಸೀದಾ ನಮ್ದು ಶಾಪ್ ಮುಂದೆನ ನಿಂತ್ಕೊಂಡದ. ಎಲ್ಲ ಬಂದು ಇಲ್ಲೇ ತೊಗೊಂಡ್ಬಿಟ್ಟಿರ್ತಾರೆ. ಹಾಗಾಗಿ ನನ್ಗೆ ಅಡ್ವಾಂಟೇಜ್ ಬಹಳ ಅದ. ಶಾಪಿಂಗ್ ಮನ್ಯಾಗ ಮಾಡಿದ್ವಿ ಅಂದ್ರೆ ಕಸ್ಟಮರ್ಸ್ಗಳದ್ದು ರೆಸ್ಪಾನ್ಸ್ ಭಾಳ ಕಡ್ಮೆ ಇರ್ತದೆ, ಭಾಳ ಕಡ್ಮೆ ಜನ ಬರಂಗಿಲ್ಲ ಅನ್ನೋದೊಂದು. ಶಾಪ್ನಾಗ ಮಾಡಿದ್ರೆ ಅದೊಂದು ಸ್ಟೇಟಸ್ ಬೇರೆ ಇರ್ತದಲ್ಲ, ಹಾಗಾಗಿ ನಾನು ಶಾಪ್ನ ಚೂಸ್ ಮಾಡಿದ್ದು. ಮನ್ಯಾಗೂ ಮಾಡತ್ತಿದ್ದೆ, ನಡೆದಿತ್ತು. ಶಾಪ್ ಮಾಡಿ ನೋಡೋಣ ಅಂತ. ಮನೆಯೊಳಗೆ ಜಾಗನೇ ಹಿಡಿಲಿಲ್ಲ. ಬಟ್ಟೆ ಕಟಿಂಗ್ ಆಗಿರ್ಬೋದು, ಪೀಸ್ ಕಳೀತಾ ಇರ್ತಾವೆ. ಈ ಶಾಪ್ ಒಳಗೆ ಮಾಡ್ಕೊಂಡ್ಬಿಟ್ರಿಂದ ಎಲ್ಲ ಒಂದೇ ಕಡೆ ಆರ್ಗನೈಸ್ ಆಗಿರ್ತಾವೆ, ಒಂದೇ ಕಡೆ ಇರ್ತಾವೆ ಅನ್ನೋದೊಂದು. ಇದಕ್ಕಿನ್ನ ನಾನು ನೆಕ್ಸ್ಟ್ ಏನು ಮಾಡ್ತೇನೆಂದ್ರೆ, ನೆಕ್ಸ್ಟ್ ನನಗೆ ಇದೆಲ್ಲ ಕಟ್ ಪೀಸ್ ಸೆಂಟರ್ ಟೈಪ್ನ ಒಂದಿಷ್ಟು ಬಟ್ಟೆಗಳು ಅಂದ್ರೆ ಲೈನಿಂಗ್ ಬಟ್ಟೆಗಳನ್ನ ತಂದು ಫುಲ್ ರೋಲ ತೊಗೊಂಡು ಬಂದು ತೊಗೊಂಡು ಬಂದು ಹಾಕ್ಬೇಕು ಅನ್ನೋದದ. ಮತ್ತು ಪೀಸ್ಗಳಾತು. ಮತ್ತು ಈ ಪೀಸ್ಗಳಾದ್ಮೇಲೆ ನೋಡೋಣ ಸ್ವಲ್ಪ ಸ್ಟೇಷ್ನರಿ. ಒಂದೇ ಬಿಸ್ನೆಸ್ ಮಾಡಿದ್ದು ನಡೆಯಂಗಿಲ್ಲಲ್ಲ, ಸ್ವಲ್ಪ ಸೈಡ್ನು ಬಿಸ್ನೆಸ್ ಇರಲಿ ಅಂಥೇಳಿ ಮತ್ತೇನಾದರೂ ಸ್ಟೇಷ್ನರೀಸು, ಸ್ಟಿಕ್ಕರು, ನೇಲ್ ಪಾಲಿಶ್, ಆಮೇಲೆ ಇಯರಿಂಗ್ಸ್ ಸಣ್ಣ ಸಣ್ಣದಾಗಿ ಏನಾದರೂ ಇಡಬೇಕು. ಹೆಣ್ಮಕ್ಳಿಗೆ ಬಂದಿರ್ತಾರೆ, ಏನಾದ್ರು ತೊಗೊಂಡು ಇಲ್ಲಿ ಬ್ಲೌಸ್ ತೊಗೊಂಡು ಹೋಗಕ್ಕೆ ಬಂದಿರ್ತಾರೆ ಅಂದಮೇಲೆ ಅವ್ರು ಏನಾರ ಹಿಡ್ಕೊಂಡು ಹೋಗ್ತಾರೆ, ಕ್ಲಿಪ್ಸ್ ಈ ಥರ ಏನಾರ ಹಿಡ್ಕೊಂಡು ಹೋಗ್ತಾರಲ್ಲ, ಹಂಗೂ ಐಡಿಯಾಸ್ ಅದಾವ. ಬಟ್ ಏನೋ ಸ್ಟ್ರಾಂಗ್ ಆಗ್ಬೇಕಷ್ಟೆ. ನಾವು ಹಿಂಗೆ ಮಾಡಬೇಕು, ಅಂಗಡಿ ಹಾಕಬೇಕು, ಕಾಲು ಕೀಳ್ಬೇಕು ಮನ್ಯಾಗಿಂದ ಎಲ್ಲ, ಅದ ಗಂಡ ಅದ ಮಕ್ಳು ಅದ ಜೀವನ ಅಂತ ಕೂತ್ಬಿಟ್ವಿ ಅಂದ್ರೆ ಯಾವ ಕೆಲಸನೂ ಆಗಂಗಿಲ್ಲ ನಮ್ಗೆ. ಬೆಟರ್ ನಾವು ಮೂವ್ ಆನ್ ಆಗ್ಬೇಕಷ್ಟೆ, ಧೈರ್ಯ ಮಾಡಬೇಕು, ಕೈ ಸುಟ್ಕೋಬೇಕು, <laughs> ಇಷ್ಟೆಲ್ಲ ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಷ್ಟೆ. ಓಕೆ, ನೋಡಿದ್ರಲ್ಲ, ಹಂಗಿದ್ರೆ ಇಷ್ಟೆಲ್ಲ ನಮ್ಗೆ ಶಾಪ್ ಹಾಕಬೇಕಾದ್ರೆ ಈ ಕಷ್ಟಗಳಂತಾರೋ, ಯಾಕಂದ್ರೆ ದುಡ್ಡಿರೋರ್ಗೇನು ಕಷ್ಟ ಅನ್ಸಂಗಿಲ್ಲ. ಯಾರಿಗಾತು ದುಡ್ಡು ಅದಪ್ಪ ಎಲ್ಲ ಸೆಟ್ಲ್ ಅದಾರ ಅಂತ ಅವ್ರು ಇಂಥವೆಲ್ಲ ಹಾಕಿ ಹಾಕಕ್ಕೆ ಹೋಗ್ತಾರೆ. ಏನೋ ಪ್ರಾಬ್ಲಮ್ ಇದ್ದವ್ರು ಹಾಕ್ಬೇಕು ಅನ್ನೋದೂ ಒಂದು ಹೌದಲ್ಲ. ಓಕೆ, ಇವತ್ತಿನ ವೀಡಿಯೋ ಹಾಗಿದ್ರೆ ಮುಗಿಸ್ಲ ನಾನು. ನಿಮ್ಗೆ ಈ ಒಂದು ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಳ್ತೀನಿ ನಾನು. ಇಷ್ಟೆಲ್ಲ ಇವತ್ತು ನಿಮ್ಗೆ ಯೂಸ್ ಆಗಲಿ ಅಂತ. ಇದು ರ್ಯಾಕ್ ಏನದಲ್ಲ, ಮನ್ಯಾಗ ಇಟ್ಟಿದ್ದು ರ್ಯಾಕ್. ಇದೇನಂದ್ರೆ ಕ್ಲೋಸ್ ಮಾಡ್ಲಿಕ್ಕೆ ಬರ್ತದೆ, ಸೇಫ್ಟಿ. ನನಗೆ ಬ್ಲೌಸ್ ಪೀಸ್ ಅದು ಕಟ್ ಮಾಡಿದೆ ಅಲ್ಲಿ ಇಡ್ಲಿಕ್ಕೆ ಬರ್ತದೆ. ಅದ್ರ ಬಟ್ಟೆ ಏನಾದರೂ ಇಟ್ಟರೆ ಇಲಿ ಅದು ಕಡಿತಾವ, ಏನು ಏನಾದರೂ ಬಂದೀಗ ಅದ್ರ ಮೇಲೆ ಹುಳ ಅದು ಕೂತವ, ಗಲೀಜು ಮಾಡ್ತಾವ ಅನ್ನಕ್ಕೆ ಬರಂಗಿಲ್ಲ. ಕ್ಲೋಸ್ ಮಾಡಿ ಇಟ್ಬಿಟ್ಟೆ ಅಂದ್ರೆ ಸೇಫ್ ಆಗಿರ್ತದೆ ಅನ್ನೋದಕ್ಕೋಸ್ಕರ ಮನ್ಯಾಗಿದ್ದಿದ್ದು ರ್ಯಾಕ ಹೊತ್ಕೊಂಡು ಬಂದೆ ಅದು. ಸೊ ನೋಡಿದ್ರಲ್ಲ, ಇವತ್ತಿನ ವೀಡಿಯೋ ನಿಮ್ಗೆ ಬಹಳ ಹೆಲ್ಪ್ ಆಗ್ಯದ ಅಂತ ತಿಳ್ಕೊಳ್ತೀನಿ. ಯಾರೆಲ್ಲ ಸ್ಟಾರ್ಟಪ್ ಮಾಡ್ಲಿಕ್ಕತ್ತಿರಲ್ಲ, ಸೊ ನೋಡ್ಕೋರಿ ನಿಮ್ಗೆ ಏನಿದೆ ಅಡ್ಜಸ್ಟ್ ಆಗ್ತದೆ. ಮಷಿನ್ ಅಂತೂ ಇಷ್ಟಿಷ್ಟು ಕೊಟ್ಟೇನು ನಾನು, ಯಾವ ಮಷಿನನ್ನು ತೊಗೊಂಡೇನಿ, ಇದಕ್ಕೆಲ್ಲ ಏನು ಅಮೌಂಟ್ ಕೊಟ್ಟೀನಿ, ನೆಕ್ಸ್ಟ್ ಬಿಸ್ನೆಸ್ ಎಲ್ಲ ಏನು. ಸೊ ನಿಮಗೇನಾದರೂ ಈ ಮಷಿನ್ ಬಗ್ಗೆ ನಾವು ತಿಳ್ಕೋಬೇಕು, ಸ್ವಲ್ಪ ವೀಡಿಯೋಸ್ ಹಾಕ್ರಿ ಸ್ಟಿಚಿಂಗದ್ದು, ಸೆಟ್ಟಿಂಗ್ಸ್ ಇದ್ದು ಅಂತ ಕೇಳಿದ್ರಿ ಅಂದ್ರೆ ಇದನ್ನು ನೆಕ್ಸ್ಟ್ ವೀಡಿಯೋ ಒಳಗೆ ಅದನ್ನು ಕೂಡ ಹಾಕ್ತೇನೆ. ಬಟ್ ನಿಮ್ಮ ರೆಸ್ಪಾನ್ಸ್ ಬರ್ಬೇಕಂದ್ರೆ ಮಾತ್ರ ಹಾಕ್ತೇನೆ. ಓಕೆ, ಹಾಗಿದ್ರೆ ನಾವು ನೆಕ್ಸ್ಟ್ ವೀಡಿಯೋ ಒಳಗೆ ಮತ್ತೆ ಮೀಟ್ ಆಗೋಣ. ಅಲ್ಲಿವರೆಗೂ ಬಾಯ್. ವೇಟ್ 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 ಹೋಗಬೇಡ್ರಿ, ಫಸ್ಟ್ ಶಾಪ್ನ ನೋಡೋಣ. ಹೆಸರು ಅಂಗಡಿದು ರೂಪಕಲಾ ಅಂತ ಹೇಳಿ ನಾನು ಅಂಗಡಿ ಹೆಸರು, ಶಾಪ್ ಹೆಸರನ್ನ ಇಟ್ಟಿರೋದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. Thank you for watching.